ರೀಸೆಂಟಾಗಿ ಜೋಳದ ರೊಟ್ಟಿನ ಮಾಡಿದಾಗ ನಂಗೆ ಕೆಲವು ಕಮೆಂಟ್ಸ್ ಕೂಡ ಬಂದಿತ್ತು, ಖಡಕ್ ರೊಟ್ಟಿನ ಮಾಡಿ ತೋರಿಸಿ ಅಂತ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲ ನಾನು ಸಜ್ಜಿ ರೊಟ್ಟಿ ಖಡಕ್ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೊಟ್ಟಿನ ನಾವು ವಿಶೇಷವಾಗಿ ಎಳ್ಳು ಅಮಾವಾಸ್ಯೆ ಟೈಮಲ್ಲಿ ಅಥವಾ ಪಂಚಮಿ ಹಬ್ಬದಲ್ಲಿ ರೊಟ್ಟಿ ಪಂಚಮಿ ಅಂತ ಮಾಡ್ತೀವಿ, ಅವಾಗ ಮಾಡ್ತೀವಿ ನಾವು. ಈ ರೊಟ್ಟಿನ ಮಾಡೋದಕ್ಕೆ ನಾನಿಲ್ಲಿ 1.5 ಕಪ್ ಆಗುವಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಈ ರೀತಿ ಕುದಿಯೋದಕ್ಕೆ ಇಟ್ಕೋತಿದ್ದೀನಿ. ಈ ರೀತಿ ಕುದಿಯೋ ಹಂತದಲ್ಲಿ ಹಿಟ್ಟನ್ನು ಸಾಣಿಸ್ಕೊಂಡಿರ್ತೀವಲ್ಲ ಸಜ್ಜಿ ಹಿಟ್ಟು, ನಾನು ಇವತ್ತು ಸಜ್ಜಿ ಹಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಆ ಸಜ್ಜಿ ಹಿಟ್ಟನ್ನು ಈ ರೀತಿ ಸ್ವಲ್ಪ ಹಾಕಬೇಕು. ಅಂದರೆ ಅಳತೆ ಪ್ರಕಾರ ಹೇಳಬೇಕು ಅಂದರೆ 1.5 ಕಪ್ ನೀರಿಗೆ 2 ಕಪ್ ಆಗುವಷ್ಟು ಹಿಟ್ಟು ಸಾಕಾಗುತ್ತೆ. ನಾನು ಕಣ್ಣಲ್ಲಿ ತಳೆ ಹಾಕೋತೀನಿ ರೂಢಿ ಇರೋದ್ರಿಂದ. ಎಕ್ಸಾಕ್ಟ್ ಅಂದಾಜು ಅಳತೆ ಬೇಕು ಅಂದರೆ 1.5 ಕಪ್ಪಿಗೆ ನೀರಿಗೆ 2 ಕಪ್ ಆಗುವಷ್ಟು ನಾವು ಹಿಟ್ಟನ್ನು ಹಾಕಿದರೆ ಕರೆಕ್ಟಾಗಿರುತ್ತೆ. ಆದಷ್ಟು ನಾವು ಈ ಥರ ಖಡಕ್ ರೊಟ್ಟಿನ ಮಾಡ್ಕೋತೀವಿ ಅಂದರೆ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿಯೇ ನಾದ್ಕೋಬೇಕು. ಅಂದರೆ ನಾನಿವತ್ತು ಲಟ್ಟಿಸಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಲಟ್ಟಿಸಿ ಮಾಡೋದ್ರಿಂದ ನೀಟಾಗಿ ನಿಧಾನವಾಗಿ ತೆಳುವಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಹಾಗಾಗಿ ತೆಳುವಾದರೆ ಸ್ವಲ್ಪ ಅಳಕಾಗಿ ಕಲಿಸ್ಕೊಂಡ್ರೆ ಹಿಟ್ಟನ್ನು ರೊಟ್ಟಿನ ಲಟ್ಟಿಸೋಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿಯೇ ನಾದ್ಕೊಂಡು ಇಟ್ಕೋಬೇಕು. ನೋಡಿ, ಇಷ್ಟು ಗಟ್ಟಿಯಾದರೆ ಸಾಕು. ನಾವು ಬೆರಳನ್ನು ಇಟ್ಟು ಪ್ರೆಸ್ ಮಾಡಿದಾಗ ಸಡನ್ನಾಗಿ ಸಾಫ್ಟಾಗಿದ್ದರೆ ಸಡನ್ನಾಗಿ ಇದಾಗಿಬಿಡುತ್ತೆ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು. ಇಷ್ಟಿದ್ರೆ ನಾವು ಖಡಕ್ ರೊಟ್ಟಿನ ಆರಾಮಾಗಿ ನಿಧಾನವಾಗಿ ಲಟ್ಟಿಸ್ಕೋಬೋದು. ಇವಾಗ ಈ ರೊಟ್ಟಿನ ಮಾಡೋದಕ್ಕೋಸ್ಕರ ನಾನು ಈ ರೀತಿ ಎಳ್ಳನ್ನು ಹಚ್ಚಿ ಮಾಡ್ತಾಯಿದ್ದೀನಿ. ಯಾಕಂದರೆ ವಿಶೇಷವಾಗಿ ನಾವು ಪಂಚಮಿ ಹಬ್ಬಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ. ಆದರೆ ಈ ವಿಡಿಯೋ ಮಾಡಿ ಸ್ವಲ್ಪ ಲೇಟಾಗಿಯೇ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಳ್ಳನ್ನು ನಾವು ಹುರಿದು ಇಟ್ಕೋಬೇಕಂತಲೇ ಇಲ್ಲ, ಡೈರೆಕ್ಟಾಗಿ ಹಸಿ ಎಳ್ಳನ್ನು ನಾವು ಈ ರೀತಿ ಪ್ರೆಸ್ ಮಾಡಿ ಇದಕ್ಕೆ ಒಂದು ಸಲ ಹಿಂಗೆ ಅದ್ದಿದ್ರೆ ಸಾಕು, ಇದು ಎಲ್ಲದಕ್ಕೂ ಅಂಟ್ಕೊಂಡ್ಬಿಡುತ್ತೆ. ಯಾಕಂದರೆ ನಾವು ಹಂಚು ಮೇಲೆ ಬೇಯಿಸ್ತೀವಿ ನೋಡಿ, ಆವಾಗಲೇ ಎಳ್ಳು ಕೂಡ ಬೆಂದೋಗುತ್ತೆ. ಹಾಗಾಗಿ ಬೇಯಿಸಿ ಹುರಿದು ಹಾಕೋಬೇಕಂತ ಏನಿಲ್ಲ. ಈ ರೀತಿ ನಾವು ಎಳ್ಳನ್ನು ಹಚ್ಚಿದ ಮೇಲೆ ಈ ರೀತಿ ಸ್ವಲ್ಪ ನಿಧಾನವಾಗಿ ಕೈಯಿಂದ ಪ್ರೆಸ್ ಮಾಡಬೇಕು. ಇಲ್ಲಾಂದರೆ ಸಡನ್ನಾಗಿ ಅದು ಎಲ್ಲ ಕಡೆ ಸ್ಪ್ರೆಡ್ಡಾಗಿ ಉದುರೋಗ್ಬಿಡುತ್ತೆ. ಹಾಗಾಗಿ ಕೈಯಿಂದ ಒಂದ್ಸಲ ಪ್ರೆಸ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಈ ರೀತಿ ಸ್ವಲ್ಪ ನಿಧಾನಕ್ಕೇ ಲಟ್ಟಿಸ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಯಾಕಂದರೆ ಹಿಟ್ಟು ನಾವು ಗಟ್ಟಿಯಾಗಿ ನಾದ್ಕೊಂಡಿರ್ತೀವಿ ನೋಡಿ, ಯಾವುದೇ ರೀತಿ ಹರಿಯೋ ಚಾನ್ಸಸ್ ಅಂತೂ ಇರೋದೇ ಇಲ್ಲ. ಆರಾಮಾಗಿ ಭಯವಿಲ್ಲದೆ ಆರಾಮಾಗಿ ನಾವು ಲಟ್ಟಿಸ್ಕೋಬೋದು. ತುಂಬಾ ತೆಳುವಾಗಿ ಮಾಡ್ಕೋಬೋದು ಈ ರೊಟ್ಟಿ ಅನ್ನೋದು. ಆದಷ್ಟು ಸ್ವಲ್ಪ ಈ ಲಟ್ಟಿಸಿ ಮಾಡ್ತಾ ಇರೋದ್ರಿಂದ ಎಷ್ಟು ರೊಟ್ಟಿ ಕೂಡ ಮಾಡ್ಬೋದು. ಕರಕ್ ರೊಟ್ಟಿನ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಬುಟ್ಟಿ ರೊಟ್ಟಿನ ಒಂದು 10 ನಿಮಿಷ ಸಾಕು, ಆರಾಮಾಗಿ ಮಾಡ್ಕೋಬೋದು. ನಾವು ಎಳ್ಳಮಾವಾಸ್ಯೆ ಈ ರೊಟ್ಟಿ ಪಂಚಮಿ ಅಂತ ಬಂದಾಗ ಈ ಸಜ್ಜಿ ರೊಟ್ಟಿನ ವಿಶೇಷವಾಗಿ ಮಾಡೇ ಮಾಡ್ತೀವಿ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಕೂಡ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ನಾವು ಅಡ್ಜಸ್ಟಿಗೆಲ್ಲ ನೀಟಾಗಿ ಈ ರೀತಿ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಹಂಚಿ ಅನ್ನೋದು ತೆಳುವಾಗಿದ್ದರೆ ಮಾತ್ರ ಖಡಕ್ ರೊಟ್ಟಿ ಅನ್ನೋದು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ದಪ್ಪ ಆದರೆ ರೊಟ್ಟಿ ತಿನ್ನೋಕೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಆದಷ್ಟು ಸ್ವಲ್ಪ ಖಡಕ್ ರೊಟ್ಟಿ ಮಾಡ್ತೀವಿ ಅಂದರೆ ತೆಳುವಾಗಿಯೇ ಲಟ್ಟಿಸ್ಕೋಬೇಕು. ಈ ರೊಟ್ಟಿನ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೊಂಡು ತಿನ್ಬೋದು. ವಿಶೇಷವಾಗಿ ಉತ್ತರ ಕರ್ನಾಟಕದವ್ರು ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ ಈ ರೊಟ್ಟಿನ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ. ಈ ರೀತಿ ನಾವು ನೋಡಿ ಇಷ್ಟು ತೆಳುವಾಗಿ ಕೂಡ ನಾವು ಲಟ್ಟಿಸ್ಕೋಬೋದು ಆರಾಮಾಗಿ. ನೋಡಿ, ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಈ ರೀತಿ.
ಉಲ್ಟಾ ಮಾಡಿ ಹಂಚ ಮೇಲೆ ಹಾಕಿ, ಕಾದಿರೋ ಹಂಚ ಮೇಲೆ ಹಾಕಿ ಒಂದು ಸೈಡ್ ಈ ಥರ ನಾವು ಬಟ್ಟೆಯಿಂದ ನೀರನ್ನು ಹಾಕಿ ಆಮೇಲೆ ಉಲ್ಟಾ ಪಲ್ಟಾ ಮಾಡಿ ಬೇಯಿಸ್ಕೊಳ್ಳೋದು. ಯಾಕಂದರೆ ಈ ರೊಟ್ಟಿನ ನಾವು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ. ಯಾಕಂದರೆ ಖಡಕ್ ರೊಟ್ಟಿ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋವಾಗಲೇ ಕ್ರಿಸ್ಪಿಯಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಈಗ ಮತ್ತೊಂದು ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮೊದಲೇ ಒಂದು ಸ್ವಲ್ಪ ಎಳ್ಳನ್ನು ಹಚ್ಚಿ ಆಮೇಲೆ ಒಂದು ಸ್ವಲ್ಪ ಕೈಯಿಂದನ ಪ್ರೆಸ್ ಮಾಡಿ ಆಮೇಲೆ ಒಣ ಹಿಟ್ಟನ್ನು ಹಾಕಿ ಈ ರೀತಿ ಚೆನ್ನಾಗಿ ಲಟ್ಟಿಸ್ಕೊಂಡ್ರೆ ಖಡಕ್ ರೊಟ್ಟಿ ಅನ್ನೋದು ರೆಡಿ ಆಗಿಬಿಡುತ್ತೆ. ಹಾಗೆ ನಾನು ವಿಡಿಯೋ ಮಾಡಿದಾಗ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ. ಆ ವಿಡಿಯೋ ಕೂಡ ತುಂಬಾ ರೀಚ್ ಆಗಿತ್ತು. ಎಲ್ಲರಿಗೂ ತುಂಬ thanks ಅಂತಲೇ ಹೇಳ್ತೀನಿ. ಆ ವಿಡಿಯೋ ರೀಚ್ ಆಗಿದ್ದಕ್ಕೆ ನಿಮ್ಮೆಲ್ಲರ ಸಪೋರ್ಟಿಂದನೇ ಕಾರಣ. ಇವಾಗ ನಾನು ಎರಡು ಸಜ್ಜಿ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಈ ರೊಟ್ಟಿ ರೆಸಿಪಿ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ, ನಾನು ಲಟ್ಟಿಸಿ ಎಷ್ಟು ದೊಡ್ಡ ಸೈಜಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಎರಡು ಕೈ ಇಟ್ಟು ತೋರಿಸ್ತಾ ಇದ್ದೀನಿ ನಾನು, ಅಷ್ಟು ದೊಡ್ಡದಾಗಿ ಮಾಡ್ಕೋಬೋದು. ಹಂಚು ಎಷ್ಟಿರುತ್ತೆ ನೋಡಿ, ಅಷ್ಟು ಪೂರ್ತಿಯಾಗಿ ನಾವು ಮಾಡ್ಕೋಬೋದು. ಇವಾಗ ನಾವು ಮಾಡಿರೋ ರೊಟ್ಟಿ ಏನಾರ ರೀತಿ ಆರೋದಕ್ಕೆ ಇಟ್ಟಿರ್ತೀವಿ. ಯಾಕಂದರೆ ಸಡನ್ನಾಗಿ ಬಿಸಿ ಇದ್ದಾಗ ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಎಲ್ಲದನ್ನು ಆರೋದಕ್ಕೆ ಇಟ್ಟರೆ ಆಮೇಲೆ ತುಂಬಾ ಚೆನ್ನಾಗಿರುವಂಥ ನಮ್ಮ ಖಡಕ್ ರೊಟ್ಟಿ ಅಂತೂ ರೆಡಿನೇ ಆಗಿಬಿಡುತ್ತೆ. ಇದನ್ನು ನಾವು ಒಂದು ತಿಂಗಳವರೆಗೂ ಕೂಡ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಹಾಗೆ ಸಜ್ಜಿ ರೊಟ್ಟಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಸಜ್ಜಿನ ಬಳಸ್ಕೊಂಡು ನಾವು ನಾನಾ ರೀತಿ ರೊಟ್ಟಿ ಮತ್ತು ಈ ರೀತಿ ಸ್ವೀಟ್ಗಳನ್ನು ಕೂಡ ಮಾಡ್ಕೋಬೋದು. ಈ ರೀತಿ ಸಜ್ಜಿ ರೊಟ್ಟಿನ ಮಾಡ್ಕೊಂಡು ತಿನ್ನೋದೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಶುಗರ್ ಪೇಷಂಟ್ ಯಾರಾದರೂ ಇದ್ದರೆ ಮನೆಯಲ್ಲಿ ಅವರಿಗಂತೂ ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಮಾಡಿರೋ ಈ ಸಜ್ಜಿ ರೊಟ್ಟಿ, ಖಡಕ್ ರೊಟ್ಟಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.